ಬೆಂಗಳೂರು Kaggalipura ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀ K.S Parveez ಅವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳ ಬಳಗವು ಹಾಗೂ ಕಾರ್ಯಕರ್ತರೊಂದಿಗೆ ಕೇಕ್ ಕತ್ತರಿಸುವ ಮೂಲಕ ಅದ್ದೂರಿಯಾಗಿ ಆಚರಿಸಿಕೊಂಡರು. K.S Parveez ಅವರು ಮಾತನಾಡಿ, ನನ್ನ ಹುಟ್ಟುಹಬ್ಬಕ್ಕೆ ಬಂದು ಶುಭ ಹಾರೈಸಿದ ಎಲ್ಲ ಹಿರಿಯರಿಗೂ, ಪಕ್ಷದ ಮುಖಂಡರಿಗೂ ಮತ್ತು ಕಾರ್ಯಕರ್ತರಿಗೂ ಹಾಗೂ ನನ್ನ ಸ್ನೇಹಿತರಿಗೂ, ಹಿತೈಷಿಗಳಿಗೂ, Kaggalipura ಗ್ರಾಮಸ್ಥರಿಗೆ ಹಾಗೂ ಎಲ್ಲ ಬಂಧುಗಳಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು. ನಿಮ್ಮ ಆಶೀರ್ವಾದ, ಅಭಿಮಾನ ಹಾಗೂ ಪ್ರೀತಿ ಸದಾ ಹೀಗೇ ಇರಲಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದ ಜನಪ್ರಿಯ ಉಪಮುಖ್ಯಮಂತ್ರಿಗಳು ಶ್ರೀ DK Shivukumar ಅವರು ಹಾಗೂ ಜನಪ್ರಿಯ ನಾಯಕರು ಶ್ರೀ DK Suresh ಅವರು ಆಗಮಿಸಿ ಶುಭಾಶಯ ಕೋರಿದರು. ಅನೇಕ ಗಣ್ಯರು, ಮುಖಂಡರು, ಸ್ನೇಹಿತರು ಆಗಮಿಸಿ ಹೂಗುಚ್ಛ ನೀಡಿ K.S Parveez ಅವರು ರಾಜಕೀಯದಲ್ಲಿ ಮತ್ತಷ್ಟು ಎತ್ತರಕ್ಕೆ ಬೆಳೆಯಲಿ ಎಂದು ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ರಕ್ತದಾನ ಶಿಬಿರ, ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದರು.
ನೀ ನುಡಿದರೆ ಹೊನ್ನುಡಿಯಲು ಮನು ನುಡಿಯುವರಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವರಿಲ್ಲ. ನೀ ಕತ್ತನು ಬಂಗಾರವು ದಾರಿ, ನಿನ್ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ದಾರಿ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ, ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಅಲ್ಲ. ಹಸಿರಸಿರಲಿ ನಿನ್ನುಸಿರಿಗೆ ಜನ ಜನಗಳು ನಗು ನಗುತ್ತಿದೆ, ದನಕರುಗಳು ಸಡಗರದಲ್ಲಿ ಪದ ನೋಡುತ್ತ ತಾಬೀರಿದೆ. ನೀ ಪ್ರೀತಿಸುವ ಜನರಿರುವರು ನಿನ್ನ ಬೆನ್ನ ಹಿಂದೆ, ಸಾಗರದಂತೆ ಹರಿಯುವರು ನಿನ್ನ ನೆರಳಂತೆ.
ನಿನ್ನಾನದು ಸಂತೋಷವ ಬಯಸೋರವರಂತೆ ಒಂದು ಕ್ಷಣ ನೊಂದರೆ ನೀ ಸಹಿಸೋದಿರುವಂತೆ. ನಿನ್ನುಸಿರಿಗೆ ಉಸಿರೆರೆವರು ಲೆಕ್ಕಿಸದವರು. ಜನು ಜನುಮವು ಜತೆಯುವರು ಬಿಟ್ಟಿರಲಾರು. ಹೆಸರನ್ನು ಉತ್ತರದಲ್ಲಿ ಅಚ್ಚೊತ್ತಿಸಿ ನೆನೆವರು. ಆಭಿಮಾನದ ಗುಣ ತೀರಿಸೋ ಹುಡುಕಾಟದೆ ಅಡೆದಾಡಿದೆ. ಗುಡುಗುಡುಗುವ ಗುಡುಗಿನಲು ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲು ಅಂಜದೆಯೇ ಗರ್ಜಿಸಿದೆ. ಹೆಜ್ಜೆನೆ ಅಚ್ಚೊತ್ತಿದೆ ಪಟು ಸತ್ಯವು ಧರ್ಮ. ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ, ಸಿಂಹಾದ್ರಿಯ ಸಿಂಹ.
ಬಡವರಿಗೆ ಆಶಾಕಿರಣವಾಗಿ ಕೆಲಸ ಮಾಡ್ತಿದ್ದಾರೆ. ಬಡಬಗ್ಗರು ಅಂದರೆ ತುಂಬ ಆಸಕ್ತಿ ಕೆಲಸ ಮಾಡ್ತಾರೆ. ಅವ್ರು ಇನ್ನೂ 100 ಕಾಲ ಚೆನ್ನಾಗಿರಲಿ. Second happy birthday. ನಾವು ಅದನ್ನು ನೆಕ್ಸ್ಟು ನಮ್ಮ ಇದರಲ್ಲಿ MLA ಆಗಿ ನಾವು ನೋಡ್ತೀವಿ.
ಆಯ್ತು, ಮಾಡ್ಬೋದು.
ವಾಹಿನಿಯ ಪರವಾಗಿ ತಮಗೆ ಜನ್ಮದಿನದ ಶುಭಾಶಯಗಳು.
Thank you.
ಇವತ್ತಿನ ದಿನ ನಿಮ್ಮ ಸ್ನೇಹಿತರುಗಳು, ಹಿತೈಷಿಗಳು ಹಾಗೂ ತಮಗೆ ಶುಭ ಹಾರೈಸಕ್ ಬಂದಿರುವಂತವ್ರಿಗೆಲ್ಲ ಈ ಸಂದರ್ಭದಲ್ಲಿ ಏನ್ ಹೇಳಕ್ ಬಯಸ್ತೀರಾ ಸರ್?
ಇವತ್ತಿನೇ ಇದು ಹುಟ್ಟುಹಬ್ಬದ ಒಂದು ಕಾರ್ಯಕ್ರಮ ಇದೆ. ಏನು ಇವತ್ತು ನನ್ನ ಜನ್ಮದಿನ ಅಂತ ಮಾಡ್ತಿದ್ದಾರೆ, ಇದು ನಾನು ಮಾಡ್ಕೊತಿರೋದಲ್ಲ, ನನ್ನ ಸ್ನೇಹಿತರುಗಳು, ನನ್ನ ಅಭಿಮಾನಿಗಳು, ನಮ್ಮ ಕಾರ್ಯಕರ್ತರುಗಳು, ನನಗಾದಂಥ ಗಾಡ್ ಫಾದರ್ ಅಂತ ಹೇಳ್ಬೋದು, ಅವರೆಲ್ಲ ಸೇರಿ ಮಾಡ್ತಿರೋಂಥ ಒಂದು ಹುಟ್ಟುಹಬ್ಬದ ಸಮಾಚಾರ.
ಅಭಿಮಾನಿ
ಅದ್ರ ಜೊತೆ ಇಡೀ ನಮ್ಮ Kaggalipura ಗ್ರಾಮ ಪಂಚಾಯತಿಯ ನಮ್ಮ ಅಕ್ಕ ತಂಗಿಯರು, ತಾಯಂದಿರು ಪ್ರತಿಯೊಬ್ಬರು ಇಷ್ಟಪಟ್ಟು ನಮ್ಮ ಅಣ್ಣ 100 ಕಾಲ ಬದುಕಬೇಕು ಅನ್ನೋ ಭಾವನೆಯಲ್ಲಿ ಮಾಡಿಸ್ತಾ ಇರೋಂಥದ್ದು ಹುಟ್ಟುಹಬ್ಬ ಇದು.
ಪ್ರತಿ ವರ್ಷದಂತೆ ಬಾಗ್ನ ಕೊಡ್ತಾ ಇದ್ರಿ, ಈ ವರ್ಷ ಎಷ್ಟು ಜನ ಕೊಟ್ರಿ ಸರ್? ಎಲ್ಲೆಲ್ಲ ಗ್ರಾಮ ಪಂಚಾಯತಿ ಲಿಮಿಟ್ಸ್ಗೆ ಬಾಗ್ನ ಹಂಚುವಂಥದ್ದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ ಸರ್?
ಈ ವರ್ಷ ನಾನು ಹೋದ ವರ್ಷ ನಾವು ಕೊಡೋಕ್ಕಾಗಿರಲಿಲ್ಲ, ಇದೇ ಮಾಮೂಲಿ ಕೊರೋನಾ ಅದಿದ್ದು ಪ್ರಾಬ್ಲಮ್ ಇರೋದ್ರಿಂದ ಈ ಸತಿ ನಾನು 6,000 ಮನೆಗೆ ಡೋರ್ ಟು ಡೋರ್ ಎಲ್ಲರಿಗೂ ಬಾಗಿನ ತಲುಪಿಸಿದ್ದೀನಿ. ಪ್ರತಿಯೊಂದು ಮನೆಗೂ. ಒಂದು ಅದೃಷ್ಟ ಏನಂದರೆ ಈ ಟೈಮಲ್ಲಿ ಗೌರಿ ಗಣೇಶ ಹಬ್ಬ ಮತ್ತು ನನ್ನ ಬರ್ತಡೇ ಎರಡು ಒಂದೇ ಟೈಮ್ ಬಂದಿದೆ.
ಎರಡು ಒಟ್ಟಿಗೆ ಬಂದಿರೋದ್ರಿಂದ
ಅದೊಂದು ದೇವ್ರದೊಂದು ಏನು ಭಾವನೆ ಇದೆ ಗೊತ್ತಿಲ್ಲ, ಆ ಭಾವನೆಯಲ್ಲಿ ನನಗೆ ಒಂದೇ ಸತಿ ಎರಡು ಸೇರಿ ಬಂದಿರೋದ್ರಿಂದ ಎಲ್ಲ ರೀತಿ ಎಲ್ಲರ ಮನೇಲೂ ಹಬ್ಬ ಇದೆ, ನನ್ನ ಮನೇಲೂ ಹಬ್ಬ ಇರೋಂಗೆ ಆಗಿದೆ.
ಇವತ್ತಿನ ದಿನ ಏನೇನ್ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಾ ಸರ್? ಅಲ್ಲಿ ನೋಡಿದೆ ಹೆಲ್ತ್ ಕ್ಯಾಂಪ್ ಎಲ್ಲ ನಡೀತಾ ಇದೆ. ಆ ಆರೋಗ್ಯ ಶಿಬಿರದಲ್ಲಿ ಏನೆಲ್ಲ ಮತ್ತೆ ಫಲಾನುಭವಿಗಳ ಮತ್ತೆ ಟ್ರೀಟ್ಮೆಂಟ್ ತಗೋಬಹುದು ಸರ್?
ಏನಿಲ್ಲ, ಬ್ಲಡ್ ಚೆಕ್ ಮಾಡ್ತಾಯಿದ್ದಾರೆ, ಹೆಲ್ತ್ ಚೆಕಪ್ ಇದೆ. ಅದ್ರ ಜೊತೆ ಯಾರು ಇಷ್ಟಪಟ್ಟು ಇಲ್ಲ, ಮೆಡಿಸಿನ್ ಏನಿಲ್ಲ.
ಹೆಲ್ತ್ ಚೆಕಪ್ ಜೊತೆ ಮೆಡಿಸನ್ ಕೊಡಿಸ್ತಾ ಇದ್ದೀರಾ, ಹೇಗೆ ಸರ್ ಅದು? ಮತ್ತೆ ಚಿಕಿತ್ಸೆಗೆ ಏನಾದ್ರು ಬೇರೆ ರೀತಿನಲ್ಲಿ ಏನಾದ್ರು?
ಚಿಕಿತ್ಸೆಗೆ ಅವ್ರು ಏನಾನ ಹೇಳಿದ್ರೆ ಮುಂದುವರ್ಸೋಂಥದ್ದಿದ್ರೆ ಮಾಡೋಣ ಅಂತ ಹೇಳಿದ್ದೀವಿ.
ಹಾ ಸರ್.
ತಿರ್ಗಾ ಎಲ್ಲ ನಮ್ದೇನು ಫ್ರೆಂಡ್ಸ್ ಲೈನ್ಸಲ್ಲೆಲ್ಲ ಇದ್ದಾರೆ, ಅವ್ರು ಇಷ್ಟಪಟ್ಟು ಅವರು ಬ್ಲಡ್ ಡೊನೇಟ್ ಮಾಡ್ತಾಯಿದ್ದಾರೆ.
ಹಾ ಸರ್.
ಅದಕ್ಕೋಸ್ಕರ ನಮ್ಮಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಂದನೇ ಬಂದು ರಾಧಾ ಮೇಡಮ್ ಅಂತ ಡಾಕ್ಟ್ರು ಅವರ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ, ಅದು ಮಾಡ್ತಾಯಿದ್ದೀವಿ ನಾವು.
ಸರ್, ಮುಂಬರುವ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗೆ ಯಾವ ಒಂದು ರೀತಿ ತಯಾರಿ ತಗೋತಾ ಇದ್ದೀರಾ ಸರ್?
ಸರ್, ಭಾಳಷ್ಟು ಜನ ಅಪೇಕ್ಷೆ ಪಡ್ತಿದ್ದಾರೆ.
ತಯಾರಿ ತಗೊಳ್ಳೋಂಥದ್ದೇನಿಲ್ಲ. ರಾಜಕೀಯ ಅಂತ ಬಂದಾಗ 15 ದಿವಸ ರಾಜಕೀಯ ಮಾಡ್ತೀವಿ. ಬೇರೆ ಟೈಮಲ್ಲಿ ಎಲ್ಲ ಜೊತೆ ಎಲ್ಲರ ಜೊತೆನೂ ಎಲ್ಲ ಪಾರ್ಟಿಗಳ ಜೊತೆ ಚೆನ್ನಾಗಿರ್ತೀವಿ, ಪಕ್ಷ ಎಲ್ಲ ಇರ್ತೀವಿ.
ಪಕ್ಷಾತೀತವಾಗಿ, ಜಾತ್ಯತೀತವಾಗಿ,
ಆ ಟೈಮ್ ರಾಜಕೀಯ ಬಂದಾಗ ರಾಜಕೀಯ, ಆ ಟೈಮ್ ಬಂದಾಗ ಶತ್ರುಕ್ಕಿಂತ ಜಾಸ್ತಿ ಫೈಟ್ ಮಾಡ್ತೀವಿ.
ಪಕ್ಷ ಪಕ್ಷ
ಈ ಟೈಮಲ್ಲಿ ಇದ್ದಾಗ ಎಲ್ಲ ಸ್ನೇಹಿತರುಗಳೇನೆ, ಎಲ್ಲ ಜೊತೆ ಚೆನ್ನಾಗಿದ್ದೀವಿ.
ಸರ್, ಭಾಳಷ್ಟು ಜನ ಅಪೇಕ್ಷೆ ಪಡ್ತಿದ್ದಾರೆ, ತಾವು ಒಬ್ಬರು ಶಾಸಕರಾಗಬೇಕು, ಸೀನಿಯರ್ ಮೋಸ್ಟ್ ಲೀಡರ್ ಅಂತ ಹೇಳ್ತಿದ್ದಾರೆ. ಸೊ ಇದ್ರ ಬಗ್ಗೆ ತಾವು ಹೇಳ್ತೀರಾ ಸರ್?
ನನ್ನ ಭಾವನೆ ಪ್ರಕಾರದಲ್ಲಿ ರಾಜಕಾರಣ ಯಾರು ಕೇಳಿ ಎಷ್ಟೊಟ್ಟು ಪಟ್ಟೆ ಹೋದವ್ರಿಗೂ ಆಗಲ್ಲ, ಇಲ್ಲ ಅಂದವ್ರಿಗೂ ಆಗಲ್ಲ.
ಆಯ್ತು ಸರ್.
ಹಣೆ ಬರದಲ್ಲಿದ್ದರೆ ಎಲ್ಲೇ ಹೋಗಿ ಕೂಡಾಕಿದ್ರೂ ಅದು ಮನೆ ಬಾಗಿಲು ಹುಡುಕೊಂಬಂದು ಆಗುತ್ತೆ.
ಜೊತೆಗೆ
ನನಗೆ ಗೊತ್ತಿರೋ ಮಟ್ಟಿಗೆ
ಸರ್, ಈಗ ಏನು ಮುಂಬರುವ 2028ಗೆ ಬೈಫರಿಕೇಶನ್ ಆಗಿ 300 ವಿಧಾನಸಭಾ ಕ್ಷೇತ್ರ ಆಗುತ್ತೆ. ಯಾವ್ದಾದ್ರು ಒಂದು ಕ್ಷೇತ್ರ ಆಯ್ಕೆ ಮಾಡ್ಕೊಂಡಿದ್ದೀರಾ ಸರ್ ತಾವು ವಿಧಾನಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಕ್ಕೆ?
ನಾವು ಯಾವುದು ಆ ಥರ ಭಾವನೆಗಳಿಲ್ಲ, ಆ ಥರ ಭಾವನೆಗಳೇನಿಲ್ಲ. ನಾವು ಜನಗಳ ಜೊತೆ ಬೆರೀತಾ ಇರೋಣ, ಜನಗಳೇ ಯಾವ್ದನ್ನ ಕ್ಷೇತ್ರ ಕೊಟ್ಟು ಕರ್ಕೊಂಡು ಹೋಗ್ತಾರೆ.
ಇವತ್ತು ನಾಳೆ ಗಣೇಶ ಹಬ್ಬ, ಎಲ್ಲರಿಗೂ ಒಂದು ಶುಭ ಕೋರಿ ಸರ್.
ಏನ್ ಹೇಳ ಆಮೇಲೆ ಪರಿಸರ ಸ್ನೇಹಿ ಗಣಪತಿ ಕೂರ್ಸೋದಕ್ಕೆ ಯಾವ ಒಂದು
ಮಣ್ಣಿನ
ಅದೇ
ಉತ್ತೇಜನ ಕೊಡ್ತೀರಾ?
ಗಣಪತಿನೇ.
ಅದು ಮಣ್ಣಿನ ಗಣಪತಿ ಅಂತಲೇ ಆಲ್ರೆಡಿ ನಾವೆಲ್ಲ ಪಂಚಾಯತಿಯಿಂದ ಆಗಿರ್ಬೋದು, ನಮ್ಮ ಗ್ರಾಮ ಪಂಚಾಯತಿಯಿಂದ ಎಲ್ಲ ಕಡೆ ಅಲೌನ್ಸ್ ಮಾಡಿಸಿದ್ದೀವಿ. ಪ್ರತಿಯೊಂದು ಕಡೆಯೂ ಮಣ್ಣಿನ ಗಣೇಶನೇ ಯೂಸ್ ಮಾಡೋಕ್ಕಂತ ಹೇಳಿದ್ದೀವಿ. ಅದಕ್ಕೆ ಏನು ನಮ್ಮ ಒಂದು ಪಂಚಾಯತಿ, ಗ್ರಾಮ ಪಂಚಾಯತಿಯಿಂದ ಏನೊಂದು ಅದರೆಲ್ಲ ರೀತಿ ನೀತಿಗಳು ತೊಗೋಬೇಕು, ತೊಗೊಂಡು ಅದನ್ನು ಅಧಿಕಾರಿಗಳೆಲ್ಲ ಮಾಡ್ತಿದ್ದಾರೆ. ಎಲ್ಲ ನನ್ನ Kaggalipura ಗ್ರಾಮ ಪಂಚಾಯತಿ ಇಡೀ ದೇಶಕ್ಕೆ ಏನು ಗಣೇಶ ಗೌರಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಿದ್ದೀನಿ. ಎಲ್ಲ ನಮ್ಮ ಪ್ರತಿನಿಧಿಗಳು ಮತ್ತು ನಮ್ಗೆ ಏನು ನಿಮ್ಮ ಸ್ನೇಹಿತರುಗಳೆಲ್ಲ ಬಂದಿದ್ದೀರಾ, ಎಲ್ಲರೂ ನಾನು ನಮಸ್ಕಾರ ತಿಳಿಸ್ತಾ ಇದ್ದೀನಿ.
ಬೇಕಾಗಿದ್ರೆ ಮನೆ ಮಗ ತರ ಅವರು. ಹೆಂಗೆ ಅಂದ್ರೆ ಬಡವ್ರಿಗಂತೂ ಅವ್ರು ಗೊತ್ತಿಲ್ದಿರೋನೋ ಗೊತ್ತಿರೋರು ಬೇರೆ ಕಡೆ ಎಲ್ಲ ಹೋಗ್ ಬಂದ್ರೆ ನಮ್ಮ ಅಣ್ಣನ ಮನೆ ಹತ್ರ ಬಂದ್ರೆ ಇಲ್ಲ ಅಂತ ಕಳ್ಸಿಲ್ಲ ಯಾವತ್ತೂ, ಕಳ್ಸಲ್ಲ.
ಬಂದವ್ರನ್ನ ಬರಿಗೈಲಿ ಕಳ್ಸಲ್ಲ ಅಂತ ಹೇಳ್ತೀರಾ
ಆ ತರ ನಮ್ಮ ಅಣ್ಣನ ಭಾವನೆ ಪ್ರೀತಿ ಯಾವ ತರ ಇದೆ ಅಂದ್ರೆ ಹೇಳಕ್ಕಾಗಲ್ಲ. ಜನಗಳು ಅಷ್ಟು ಸ್ಪಂದನೆ ಕೊಡ್ತಾರೆ.
ಹೌದು.
ಚೆನ್ನಾಗಿದೆ, ನಮ್ದು ಇನ್ನೂ ಚೆನ್ನಾಗಿ ಬೆಳೀಲಿ, ನೂರಾರು ವರ್ಷ ಇರ್ಲಿ ನಮ್ ಕ್ಷೇತ್ರಕ್ಕೆ ಅಂತ ನನ್ನ ಆಸೆ ಆಕಾಂಕ್ಷೆ ನಮ್ದೆಲ್ಲ ಜನಗಳು.
ತಾವು? ವಿಶ್ ಮಾಡಿ ಸರ್, ಶುಭ ಹಾರೈಸಿ.
ನಮ್ಮ ಪರ್ವೀಜಣ್ಣ ಅವರು ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿದ್ದಾರೆ. ಅವರು ಅಧ್ಯಕ್ಷರಾದಾಗಿಂದ ಒಂದಷ್ಟು ಬಹಳಷ್ಟು ಒಳ್ಳೆ ಕಾರ್ಯಗಳನ್ನ ಈ ಭಾಗದಲ್ಲಿ ತುಂಬಾ ಚೆನ್ನಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಪಕ್ಷಾತೀತವಾಗಿ ಮತ್ತೆ ಧರ್ಮಾತೀತವಾಗಿ ಒಂದು ಏನು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅದನ್ನ ನಾವು ಬಹಳಷ್ಟು ಜನ ಯುವಕರಿಗೆ ಪ್ರೇರಣೆ ಆಗಿರ್ತಕ್ಕಂಥದ್ದು. ಈ ಒಂದು ಸಂದರ್ಭದಲ್ಲಿ ನಾವು ಅವ್ರ ಹುಟ್ಟುಹಬ್ಬದ ಶುಭಾಶಯಗಳ ಜೊತೆಗಿನಲ್ಲಿ ನಮ್ಮ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.